ಅಪೋಸ್ತಲರ ಕೃತ್ಯಗಳು 7ನೇ ಅಧ್ಯಾಯದಲ್ಲಿ ಸ್ತೆಫನನ ಜೀವಿತದ ಕುರಿತಾಗಿ, ಸ್ತೆಫನನ ಪ್ರಸಂಗದ ಕುರಿತಾಗಿ, ಸ್ತೆಫನನ ಮರಣದ ಕುರಿತಾಗಿ ನಾವು ಓದುತ್ತೇವೆ. 8ನೇ ಅಧ್ಯಾಯದಲ್ಲಿ ಪ್ರಾಮುಖ್ಯವಾಗಿ ನಾವು ಫಿಲಿಪ್ಪನ ಕುರಿತಾಗಿ ಕಲಿತುಕೊಳ್ಳುತ್ತೇವೆ. ಫಿಲಿಪ್ಪನು ಒಬ್ಬ ಸುವಾರ್ತಿಕನು. ಯೆರೂಸಲೇಮಿನಲ್ಲಿರುವ ಸಭೆಗೆ ಹಿಂಸೆ ಬಂದಾಗ ಚದರಿ ಹೋದವರೆಲ್ಲರೂ ಆಯಾ ಪ್ರಾಂತ್ಯಗಳಿಗೆ ಹೋಗಿ ಸುವಾರ್ತೆಯನ್ನು ಪ್ರಕಟಿಸಿದ್ರು. ಆ ಪ್ರಕ್ರಿಯೆಯಲ್ಲಿ ಫಿಲಿಪ್ಪನು ಸಮಾರ್ಯ ಪ್ರಾಂತ್ಯಕ್ಕೆ ಹೋಗಿ ಸುವಾರ್ತೆಯನ್ನು ಪ್ರಕಟಿಸಿದನು. ಅವನು ವಾಕ್ಯವನ್ನು ಪ್ರಕಟಿಸಿದಾಗ ನಡೆದದ್ದೇನೆಂದು ನಿಮಗೆ ವಿವರವಾಗಿ ತಿಳಿಸುತ್ತೇನೆ. ಬನ್ನಿ, ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 5ನೇ ವಚನದಿಂದ ಓದುತ್ತಿದ್ದೇನೆ, ಕೇಳ್ರಿ. ಆಗ ಫಿಲಿಪ್ಪನು ಸಮಾರ್ಯ ಪಟ್ಟಣಕ್ಕೆ ಹೋಗಿ ಕ್ರಿಸ್ತನನ್ನು ಅವರಿಗೆ ಪ್ರಕಟಿಸುತ್ತಾ ಇದ್ದನು. ಕ್ರಿಸ್ತನನ್ನು ಪ್ರಕಟಿಸಿದನು. ಒಬ್ಬ ವ್ಯಕ್ತಿ ರಕ್ಷಿಸಲ್ಪಡಬೇಕಾದರೆ ಅವರು ಯೇಸು ಕ್ರಿಸ್ತನ ಕುರಿತಾದ ಸತ್ಯ ಸುವಾರ್ತೆಯನ್ನು ಕೇಳಬೇಕು. ಫಿಲಿಪ್ಪನು ಸುವಾರ್ತೆಯನ್ನು ಪ್ರಕಟಿಸುತ್ತಾ ಇದ್ದನು. ದಯವಿಟ್ಟು ಗಮನಿಸಿ ಪ್ರಿಯರೇ, ಸುವಾರ್ತಿಕನು ಬೇರೆ, ಸಭಾಪಾಲಕನು ಬೇರೆ. ಸುವಾರ್ತಿಕನು ಅನ್ನುವಾಗ ಸುವಾರ್ತೆ ಕೇಳದೇ ಇರುವಂತಹ, ಸುವಾರ್ತೆ ಅರಿಯದೇ ಇರುವಂತಹ, ಯೇಸು ಕ್ರಿಸ್ತನ ಕುರಿತಾಗಿ ಕೇಳದೇ ಇರುವಂತಹ ಪ್ರಜೆಗಳ ಮಧ್ಯದಲ್ಲಿ ಹೋಗಿ ಯೇಸು ಕ್ರಿಸ್ತನ ಕುರಿತಾದಂತಹ ಸತ್ಯವನ್ನು, ಸುವಾರ್ತೆಯನ್ನು, ಸಂದೇಶವನ್ನು ಸಾರುತ್ತಾನೆ. ಸಭೆಗಳಿಗೆ ಹೋಗಿ ಸುವಾರ್ತೆ ಸಾರುವವರು ಸುವಾರ್ತಿಕರಲ್ಲ. ಸಭೆ ಇಲ್ಲದ ಸ್ಥಳಗಳಿಗೆ ಹೋಗಿ ವಾಕ್ಯ ಸಾರುವಂಥವರೇ ಸುವಾರ್ತಿಕರಾಗಿದ್ದಾರೆ. ಸುವಾರ್ತೆ ತಲುಪಲಾರದ ಸ್ಥಳಗಳಿಗೆ ಹೋಗಿ ಸುವಾರ್ತೆ ಸಾರುವಂಥವರೇ ಸುವಾರ್ತಿಕರು. ಇಂಗ್ಲಿಷ್ನಲ್ಲಿ ಇವ್ಯಾಂಜಲಿಸ್ಟ್ ಅನ್ನುತ್ತಾರೆ, the one who ಇವ್ಯಾಂಜಲೈಸಸ್. ಸುವಾರ್ತೆ ಸಾರುವಂಥವರಿಗೆ ಸುವಾರ್ತಿಕರು ಅನ್ನುತ್ತೇವೆ. ಯೇಸು ಕ್ರಿಸ್ತನ ಕುರಿತಾಗಿ ಕೇಳದೇ ಇರುವವರ ಮಧ್ಯದಲ್ಲಿ ಮೊಟ್ಟಮೊದಲ ಸಾರಿ ಹೋಗಿ ಯೇಸು ಕ್ರಿಸ್ತನ ಕುರಿತಾಗಿ ಮಾತಾಡುತ್ತಿರುವಾಗ ಕೇಳುತ್ತಿರುವಂಥವರು ನಂಬುವಂಥದ್ದು ಸಾಧ್ಯವಾಗಲ್ಲ. ದಯವಿಟ್ಟು ಕೇಳಿ ಪ್ರಿಯರೇ, ಒಂದು ನೂತನ ಪ್ರಾಂತ್ಯಕ್ಕೆ ಅಲ್ಲಿನ ಜನರಿಗೆ ಗೊತ್ತಿಲ್ಲದಂತಹ ನೂತನ ದೇವರ ಕುರಿತು ಮಾತಾಡುವಾಗ ಅಲ್ಲಿರುವಂತಹ ಜನರು ಯಾವತ್ತೂ ಕೇಳದೇ ಇರುವಂತಹ ದೇವರ ಕುರಿತಾಗಿ ಕೇಳುತ್ತಿರುವಾಗ ಅವರು ನಂಬುವಂಥದ್ದು ಅಷ್ಟು ಸುಲಭವಲ್ಲ. ಯಾಕೆಂದರೆ ಈತನು ಯಾರೋ ಹೊಸ ದೇವರಂತಿದ್ದಾರೆ, ಇದೇನೋ ಹೊಸ ಮತದಂತಿದೆ, ಇದೇನೋ ಹೊಸ ನಂಬಿಕೆಯಂತಿದೆ ಎಂಬ ಭಾವನೆ ಸಾಧಾರಣವಾಗಿ ಹೊಂದಿರುತ್ತಾರೆ. ಸುವಾರ್ತಿಕನು ಅಲ್ಲಿಗೆ ಹೋಗಿ ಯೇಸುಕ್ರಿಸ್ತನ ಕುರಿತಾಗಿ ಮಾತಾಡುತ್ತಾ, ಆತನು ಸರ್ವಸೃಷ್ಟಿಕರ್ತನು, ಆತನು ಸರ್ವಾಧಿಕಾರಿ, ಆತನು ಸರ್ವಜ್ಞಾನಿ, ಆತನು ಸಾರ್ವಭೌಮನನು, ಆತನು ಸಜೀವವುಳ್ಳವನು, ಆತನು ಮನುಷ್ಯನಿಗೆ ಪ್ರಾಣದಂತೆ ಪ್ರೀತಿಸುವ ಪ್ರೀತಿಯುಳ್ಳ ದೇವರು ಎಂಬ ಈ ವಿಷಯಗಳೆಲ್ಲ ಹೇಳುವಾಗ ಅವರಿಗೊಂದು ಕ್ವಶನ್ ಬರುತ್ತೆ. ಏನಂದ್ರೆ, ಆತನು ಸರ್ವಶಕ್ತಿಯುಳ್ಳವನು, ಯಸ್. ಆತನು ಸರ್ವವೂ ಅರಿತವನಾಗಿದ್ದಾನು, ಯಸ್. ಆತನು ಸರ್ವಸೃಷ್ಟಿಕರ್ತನಾಗಿದ್ದಾನು, ಯಸ್. ಆತನು ಸರ್ವವ್ಯಾಪಿಯಾಗಿದ್ದಾನು, ಯಸ್ ಎಂಬುದಾಗಿ ಸುವಾರ್ತಿಕನು ಹೇಳಿದರೂ ಕೂಡ ಮನುಷ್ಯನ ಸ್ವಭಾವ ಹೇಗಿದೆ ಅಂದರೆ, ಸೀಯಿಂಗ್ is believing. ಲೋಕ ಹೇಳ್ತದೆ ನೋಡಿ ನಂಬಿರಿ. ನೋಡಿ ನಂಬುವಂಥದ್ದು ಲೋಕದ ವಿಧಾನವಾಗಿದೆ. ಯಾವುದಾದರೂ ಒಂದು ವಿಚಿತ್ರವಾದ ವಿಷಯ ನೀವು ಮಾತಾಡುವಾಗ, ಒಂದು ಅದ್ಭುತವಾದ ವಿಷಯ ಬಗ್ಗೆ ಮಾತಾಡುವಾಗ ನೀವು ನೋಡಿದೀರಾ? ಇದು ಸಾಧಾರಣವಾದ ಪ್ರಶ್ನೆ. ನೀವು ನೋಡಿದೀರಾ? ಹೀಗೆ ಆಯ್ತಂತೆ, ಅವರು ಪ್ರಾರ್ಥನೆ ಮಾಡಿದಾಗ ಹೀಗೆ ಅದ್ಭುತ ನಡೆದಿತಂತೆ, ಆ ಪ್ರಾರ್ಥನೆಗೆ ಹೋದ್ರೆ ಹೀಗೆ ಮಹತ್ಕಾರ್ಯ ನಡೆದಿತಂತೆ, ಅವರ ಕುಟುಂಬದಲ್ಲಿ ಈ ಮಹತ್ಕಾರ್ಯ ನಡೆದಿದೆ ಅಂತೆ, ಹಾಗಾದರೆ ನೀವು ನೋಡಿದೀರಾ ಎಂದು ಹೀಗೆ ಸಹಜವಾಗಿ ಮನುಷ್ಯರಿಗೆ ತಾವು ನಂಬಬೇಕಾದರೆ ಮೊದಲು ನೋಡಬೇಕೆಂದು ಆಶಿಸುತ್ತಾರೆ. ಇದು ಲೋಕದಲ್ಲಿರುವಂತಹ ವಾಡಿಕೆ. ಇದು ಒಪ್ಪಿಕೊಳ್ತೀರೋ ಇಲ್ಲವೋ? ಪ್ರಪಂಚ ಹೇಳ್ತದೆ ಸೀಯಿಂಗ್ is believing, ನೋಡಿ ನಂಬಿರಿ, ಸೀಯಿಂಗ್ ಅಂಡ್ ಬಿಲೀವ್. ಆದ್ದರಿಂದ ಒಬ್ಬ ಸುವಾರ್ತಿಕನು ಒಂದು ಹೊಸ ಪ್ರಾಂತ್ಯಕ್ಕೆ ಹೋಗಿ ಯೇಸು ಕ್ರಿಸ್ತನ ಕುರಿತಾದ ಸತ್ಯವನ್ನು, ವಾಸ್ತವವನ್ನು ಅರಿಯದೇ ಇರುವಂತಹ ಪ್ರಜೆಗಳ ಮಧ್ಯದಲ್ಲಿ ಹೋಗುವಾಗ ತಾನು ಪ್ರಕಟಿಸುತ್ತಿರುವ ದೇವರ ಶ್ರೇಷ್ಠತೆ ಎಂಥದೆಂದು, ಶಕ್ತಿ ಎಂಥದೆಂದು ತಿಳಿಯಪಡಿಸುವುದಕ್ಕಾಗಿ, ತೋರ್ಪಡಿಸುವುದಕ್ಕಾಗಿ ದೇವರು ಆ ಸುವಾರ್ತಿಕನಿಗೆ ತಾನು ಪ್ರಕಟಿಸುತ್ತಿರುವ ಸುವಾರ್ತೆಯನ್ನು ನಿಜವಾದದ್ದು ಎಂದು ದೃಢಪಡಿಸುವುದಕ್ಕಾಗಿ ಸುವಾರ್ತಿಕನಿಗೆ ದೇವರು ಸಾಧಾರಣವಾಗಿ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು, ಸ್ವಸ್ಥತೆಯ ಕಾರ್ಯಗಳನ್ನು ಮಾಡುವಂತಹ ಕೃಪೆ ಕೊಡ್ತಾರೆ. ಅದಕ್ಕಾಗಿಯೇ ಫಿಲಿಪ್ಪನು ಆ ಪಟ್ಟಣಕ್ಕೆ ಹೋದಾಗ ಮೊದಲು ಏನ್ ಮಾಡುತ್ತಾನೆ? ಕ್ರಿಸ್ತನನ್ನು ಅವರಿಗೆ ಪ್ರಕಟಿಸುತ್ತಾ ಇದ್ದನು. ಮೊದಲು ಮಾಡಬೇಕಾದ ಕೆಲಸವೇ ಅದಾಗಿದೆ. ಆತ್ಮಗಳನ್ನು ಸಂಪಾದಿಸಬೇಕೆಂದು ಆಶಿಸುವಂತವರು ಮಾಡಬೇಕಾದದ್ದೇನು? ಸುವಾರ್ತೆಯನ್ನು ಪ್ರಕಟಿಸಬೇಕು, ವಾಕ್ಯವನ್ನು ಪ್ರಕಟಿಸಬೇಕು. ಈಗ ಜಾಗ್ರತೆಯಿಂದ ಕೇಳ್ರಿ, ಜನಸಮೂಹದವರು ಇದನ್ನು ಕೇಳಿ ಮೊದಲು ಕೇಳಬೇಕು.
ಫಿಲಿಪ್ಪನು ಮಾಡಿರುವಂತಹ ಸೂಚಕ ಕಾರ್ಯಗಳನ್ನು ನೋಡಿರೋದ್ರಿಂದ ಮೊದಲನೇದಾಗಿ ಅವರು ಕೇಳಿದರು, ಯೇಸು ಕ್ರಿಸ್ತನ ಕುರಿತಾದಂತಹ ಸುವಾರ್ತೆಯನ್ನು ಕೇಳಿದರು. ಆದರೆ ಕೇಳಿದನ್ನು ನಂಬಬೇಕಾದರೆ ಅವರು ಯಾವುದಾದರೂ ಒಂದು ಅದ್ಭುತ ನೋಡಬೇಕಲ್ಲವೇ? ಆದ್ದರಿಂದ ದೇವರು ಮಾಡಿದ್ದೇನೆಂದರೆ, ಸುವಾರ್ತಿಕನಾಗಿರುವಂತಹ ಈ ಫಿಲಿಪ್ಪನಿಗೆ ಒಂದು ವಿಶೇಷ ಕೃಪೆಯನ್ನು ಕೊಟ್ಟು ಸೂಚಕ ಕಾರ್ಯಗಳನ್ನು ನಡೆಸುವಂತಹ ಆ ಕೃಪೆಯನ್ನು ದೇವರು ಅನುಗ್ರಹಿಸಿರುವುದರಿಂದ ಅವನು ನಡೆಸಿರುವ ಸೂಚಕ ಕಾರ್ಯಗಳನ್ನು ನೋಡಿ ಅವನು ಹೇಳಿರುವಂತಹ ಮಾತುಗಳಲ್ಲಿ ಏಕ ಮನಸ್ಸಿನಿಂದ ಲಕ್ಷ್ಯವಿಟ್ಟರು. ಕೇಳ್ತಿದ್ದೀರಾ? ಸುವಾರ್ತೆಯನ್ನು ಪ್ರಕಟಿಸಿದ. ಅವರು ಕೇಳಿದ್ದನ್ನು ನಂಬಬೇಕಾದರೆ ಸೂಚಕ ಕಾರ್ಯಗಳು ನಡೆಯಬೇಕು. ಅವರ ವಿಷಯದಲ್ಲಿ ದೇವರು ಪ್ರಧಾನವಾಗಿ ಬಯಸುವುದೇನೆಂದರೆ ಅವನು ಪ್ರಕಟಿಸಿರುವ ವಾಕ್ಯವನ್ನು ಅವರು ನಂಬಬೇಕು. ಏನು ಅವನು ಪ್ರಕಟಿಸಿರುವ ವಾಕ್ಯ? ಯೇಸು ಕ್ರಿಸ್ತನೊಬ್ಬನೇ ಪರಲೋಕಕ್ಕೆ ಮಾರ್ಗ, ಒಬ್ಬ ಪಾಪಿಯನ್ನು ಪರಲೋಕಕ್ಕೆ ಸೇರಿಸುವಂತಹ ಒಂದು ದಿವ್ಯವಾದ ಮಾರ್ಗ ಎಂಬ ಈ ಸತ್ಯ ಆ ಜನರು ನಂಬಬೇಕಾದರೆ ಈ ಯೇಸು ಎಷ್ಟು ಶಕ್ತಿಯುಳ್ಳವರಾಗಿದ್ದಾರೆಂದು ನೋಡಿದ ಹೊರತು ನಂಬಲಾರದೇ ಇರುವುದರಿಂದ ದೇವರು ಈ ಸುವಾರ್ತಿಕನಿಗೆ ಕೃಪೆ ಕೊಡ್ತಾರೆ. ಸೊ ಆ ದಿನ ಫಿಲಿಪ್ಪನು ಸುವಾರ್ತೆ ಪ್ರಕಟಿಸುತ್ತಾನೆ, ಸೂಚಕ ಕಾರ್ಯಗಳನ್ನು ಮಾಡುತ್ತಾನೆ. ಸೂಚಕ ಕಾರ್ಯಗಳನ್ನು ಅವರು ನೋಡಿ ಅವನು ಪ್ರಕಟಿಸಿರುವ ಸುವಾರ್ತೆಯಲ್ಲಿ ಅವರು ನಂಬಿಕೆ ಇಡುತ್ತಾರೆ. ಅರ್ಥ ಮಾಡಿಕೊಳ್ಳಿರಿ, ಸೂಚಕ ಕ್ರಿಯೆಗಳು, ಮಹತ್ ಕಾರ್ಯಗಳು, ಸ್ವಸ್ಥತೆಗಳು ಸಾಧಾರಣವಾಗಿ ಸಭೆಯ ಹೊರಗಡೆ ಇರುವಂತಹ ಜನರ ಜೀವಿತದಲ್ಲಿ ಇರುವಂತಹ ಸಹಜವಾದ ವಿಧಾನ ಏನೆಂದರೆ ಅವರು ನೋಡಿದ ಹೊರತು ನಂಬದೇ ಇರೋದ್ರಿಂದ ಅಂಥವರಿಗೆ ದೇವರು ಒಬ್ಬ ಸುವಾರ್ತಿಕನ ಮೂಲಕ, ಸೇವಕನ ಮೂಲಕ ತಾನು ಪ್ರಕಟಿಸುತ್ತಿರುವ ವಾಕ್ಯವನ್ನು ಜನರು ನಂಬುವ ಹಾಗೆ ಹಿಂದೆಯಿಂದ ಸೂಚಕ ಕ್ರಿಯೆಗಳಿಂದ ಅವರು ಪ್ರಕಟಿಸುತ್ತಿರುವ ಸುವಾರ್ತೆಯನ್ನು ದೃಢಪಡಿಸುತ್ತಾರೆ. ಇದು ದೇವರ ವಿಧಾನ. ಅದಕ್ಕೆ ನಿಮಗೆ ಬೈಬಲಿನ ಆಧಾರ ಮಾರ್ಕನ ಸುವಾರ್ತೆ 16ನೇ ಅಧ್ಯಾಯ 15ನೇ ವಚನ. ನೀವು ಸರ್ವಲೋಕಕ್ಕೂ ಹೋಗಿ ಸರ್ವ ಸೃಷ್ಟಿಗೆ ಸುವಾರ್ತೆಯನ್ನು ಪ್ರಕಟಿಸಿರಿ. 20ನೇ ವಚನ. ಅವರು ಹೊರಟು ಹೋಗಿ ಎಲ್ಲೆಡೆ ವಾಕ್ಯವನ್ನು ಸಾರಿದರು. ಕರ್ತನು ಅವರಿಗೆ ಸಹಕಾರಿಯಾಗಿದ್ದು ಹಿಂದೆಯಿಂದ ನಡೆಯುತ್ತಿರುವಂತಹ ಸೂಚಕ ಕಾರ್ಯಗಳಿಂದ ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ನೀವು ಹೋಗಿ ಸುವಾರ್ತೆಯನ್ನು ಪ್ರಕಟಿಸಿರಿ. ಆ ಸುವಾರ್ತೆಯನ್ನು ಪ್ರಕಟಿಸಿದಾಗ ಕೇಳಿದವರು ನಂಬುವ ಹಾಗೆ ನಾನು ನಿಮ್ಮ ಹಿಂದೆ ಇದ್ದು ಸೂಚಕ ಕಾರ್ಯಗಳ ಮೂಲಕ ಜನರು ನಂಬುವ ಹಾಗೆ ನಾನು ನನ್ನ ಕಾರ್ಯಗಳನ್ನು ಮಾಡುತ್ತೇನೆ. ಸೊ ಸುವಾರ್ತಿಕನು ಹೋಗಿ ಸುವಾರ್ತೆಯನ್ನು ಪ್ರಕಟಿಸುತ್ತಾನೆ.
ದೇವರು ಹಿಂದೆ ಇದ್ದುಕೊಂಡು ಸೂಚಕ ಕಾರ್ಯಗಳ ಮೂಲಕ ಆ ಸೇವಕನು ಪ್ರಕಟಿಸಿರುವ ವಾಕ್ಯವನ್ನು ದೇವರು ಸ್ಥಿರಪಡಿಸುತ್ತಾರೆ. ಇದೇ ಬೈಬಲಿನ ವಿಧಾನ. ಎಕ್ಸಾಕ್ಟ್ ಆಗಿ ಅದನ್ನೇ ನಾವು ನೋಡ್ತಿದ್ದೇವೆ. ಫಿಲಿಪ್ಪನು ಹೋಗಿ ಸುವಾರ್ತೆಯನ್ನು ಪ್ರಕಟಿಸುತ್ತಾನೆ. ದೇವರು ಅವನು ಪ್ರಕಟಿಸಿರುವ ಸುವಾರ್ತೆಯನ್ನು ದೃಢಪಡಿಸುತ್ತಾ ಅದು ನಿಜವಾದದ್ದು. ಫಿಲಿಪ್ಪನು ಎಂಬ ಸೇವಕನು ಮಾಡುತ್ತಿರುವ ಸೇವೆ, ಪ್ರಕಟಿಸುತ್ತಿರುವ ಸುವಾರ್ತೆ ವಾಸ್ತವವಾಗಿದೆ ಎಂದು ದೃಢಪಡಿಸುವುದಕ್ಕಾಗಿ ಸೂಚಕ ಕಾರ್ಯಗಳನ್ನು ಮಾಡುತ್ತಾನೆ. ಹಾಗೆ ಮಾಡಿ ಅವನು ಪ್ರಕಟಿಸಿರುವ ವಾಕ್ಯ ಜನರು ನಂಬುವ ಹಾಗೆ ಪರಿಶುದ್ಧಾತ್ಮ ದೇವರು ಅಲ್ಲಿ ಕಾರ್ಯಗಳನ್ನು ನಡೆಸುತ್ತಾರೆ. ಅಲ್ಟಿಮೇಟ್ ಆಗಿ ನಡೆದದ್ದೇನೆಂದರೆ ಜನರು ತಮ್ಮನ್ನು ಸೃಷ್ಟಿಸಿರುವಂತಹ ದೇವರನ್ನು ನಂಬಬೇಕು. ಹಾಗೆ ಅವರು ನಂಬಬೇಕಾದರೆ ಅವರು ಅನ್ಯರಾಗಿರೋದ್ರಿಂದ, ನೋಡಿದ ಹೊರತು ನಂಬಲಾರದೇ ಇರುವುದರಿಂದ ದೇವರು ಸುವಾರ್ತಿಕನು ಪ್ರಕಟಿಸಿರುವ ವಾಕ್ಯವನ್ನು ಸೂಚಕ ಕಾರ್ಯಗಳಿಂದ ದೃಢಪಡಿಸಿ ಅದನ್ನು ನೋಡಿದಂತಹ ಜನರು ಕೇಳಿರುವ ಸುವಾರ್ತೆಯನ್ನು ನಂಬುವಂತೆ ಮಾಡುವಂಥದ್ದೇ ದೇವರ ವಿಧಾನವಾಗಿದೆ. ಇದು ಸುವಾರ್ತಿಕರ ವಿಷಯದಲ್ಲಿ ನಡೆಯುವಂತಹ ಒಂದು ಸೇವೆಯಾಗಿದೆ. ಇದೇ ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯಕ್ಕೆ ಬರೋಣ. ಏನು ಅರ್ಥ ಆಗುತ್ತೆ ನಿಮಗೆ? ಫಿಲಿಪ್ಪನು ವಾಕ್ಯಾನುಸಾರವಾಗಿ ಸುವಾರ್ತೆಯನ್ನು ಪ್ರಕಟಿಸುತ್ತಿದ್ದಾನೆ. ವಾಕ್ಯಾನುಸಾರವಾಗಿಯೇ ದೇವರು ಅವನ ಹಿಂದೆ ಇದ್ದುಕೊಂಡು ಸೂಚಕ ಕಾರ್ಯಗಳನ್ನು ನಡೆಸುತ್ತಾ ಇದ್ರು. ಹಾಗೆ ಅವನ ಮುಖಾಂತರ ಸೂಚಕ ಕಾರ್ಯಗಳು ನಡೆದಾಗ ಅದನ್ನು ನೋಡಿದಂಥವರು ಜನರು ಯಾರನ್ನು ಘನಪಡಿಸುತ್ತಿದ್ದಾರೆ ಗೊತ್ತಾ? ದೇವರನ್ನು ಘನಪಡಿಸಿ ದೇವರಲ್ಲಿ ನಂಬಿಕೆ ಇಡುತ್ತಿದ್ದಾರೆ. ಅದು ಫಿಲಿಪ್ಪನ ಸೇವೆ. ಆದರೆ ಈ ದಿನಗಳಲ್ಲಿನ ಸೇವೆ ಸ್ವಲ್ಪ ಇದಕ್ಕೆ ತದ್ವಿರುದ್ಧವಾಗಿ ಕಾಣಿಸುತ್ತೆ. ಯಾರಿಗೇ ಆಗಲಿ ಕಷ್ಟ ಬರುವಾಗ, ವ್ಯಾಧಿ ಬರುವಾಗ, ಬಾಧೆ ಬರುವಾಗ ದೇವರು ನೆನಪಾಗ್ತಿಲ್ಲ. ಹೀಗೆ ಸ್ವಸ್ಥಪಡಿಸುವ ಸೇವಕರೇ ಜ್ಞಾಪಕಕ್ಕೆ ಬರ್ತಿದ್ದಾರೆ. ಆ ಸೇವಕನಿಗೆ ಫೋನ್ ಮಾಡ್ರಿ, ಇಂತಹ ಸಭೆಗೆ ಫೋನ್ ಮಾಡಿರಿ, ಅವರಿಗೆ ಫೋನ್ ಮಾಡಿದ್ರೆ ಸ್ವಸ್ಥವಾಗುತ್ತೇವೆಂದು ನಂಬುತ್ತಾರೆ. ಹಾಗೆ ಮಾಡಬಾರ್ದು. ಆಪತ್ಕಾಲದಲ್ಲಿ ನೀವು ನನಗೆ ಮೊರೆಯಿಡಿರಿ, ನಾನು ನಿಮಗೆ ಸದುತ್ತರ ದಯಪಾಲಿಸುತ್ತೇನೆ. ಯಾರೇ ಆಗಲಿ ಪ್ರಾರ್ಥಿಸುವಾಗ ದೇವರು ಉತ್ತರಿಸುತ್ತಾರೆ. ಅದಕ್ಕೆ ನಿಮ್ಮ ನಂಬಿಕೆ ಒಂದು ವೇಳೆ ಸಾಕಾಗದಿದ್ದರೆ ನಿಮ್ಮೊಂದಿಗೆ ಸೇರಿ ಐಕ್ಯವಾಗಿರುವಂತಹ ಕೆಲವರನ್ನು ಕಂಡುಕೊಳ್ಳುವ ಜವಾಬ್ದಾರಿಕೆ ನಿಮ್ಮದಾಗಿದೆ. Calvary ಪ್ರೇಯರ್ ಟವರ್ ಯಾಕಿದೆ ಗೊತ್ತಾ? ಯಾರಾದರೂ ಆಪತ್ತನ್ನು ಹಾದು ಹೋಗುವಾಗ, ಕಷ್ಟ ಹಾದು ಹೋಗುವಾಗ, ಹಾಗೆ ಹಾದು ಹೋಗುವಂಥವರು ನಮಗೆ ಫೋನ್ ಮಾಡಿ ನೀವು ಪ್ರಾರ್ಥನೆ ಮಾಡಿರಿ ಅಂದಾಗ ಆಯ್ತು ಸರಿ ರೀ ಪ್ರಾರ್ಥನೆ ಮಾಡ್ತೇವೆ ಅಂತ ಹೇಳಿ ಫೋನ್ ಇಡಲ್ಲ. ಅವರೊಂದಿಗೆ ಸೇರಿ ಐಕ್ಯವಾಗಿದ್ದು ಪ್ರಾರ್ಥಿಸ್ತೇವೆ. ಹಾಗೆ ಪ್ರಾರ್ಥನೆ ಮಾಡುತ್ತಿರುವ ಸಮಯದಲ್ಲಿ, ಬ್ರದರ್, ನೀವು ಪ್ರಾರ್ಥನೆ ಮಾಡುತ್ತಿರುವಾಗ ನನಗೆ ಬಹಳ ಆದರಣೆ ದೊರಕಿದೆ. ನೀವು ಪ್ರಾರ್ಥನೆ ಮಾಡುತ್ತಿರುವಾಗ ದೇವರ ಶಕ್ತಿ ನನ್ನನ್ನು ಮುಟ್ಟಿರುವ ಅನುಭವ ನನಗಾಗಿದೆ. ನನಗೆ ಈಗ ನನ್ನಲ್ಲಿರುವ ಆ ಭಾರ ತೊಲಗಿ ಹೋಯಿತು, ಆ ಬಾಧೆ ತೊಲಗಿ ಹೋಯಿತು. ನೀವು ಅದ್ಭುತವಾಗಿ ಪ್ರಾರ್ಥಿಸಿದ್ದೀರಿ. ಅಷ್ಟಕ್ಕೂ ನಿಮ್ಮ ಹೆಸರೇನು ಎಂಬುದಾಗಿ ಪ್ರೇಯರ್ ಮಾಡಿದವರಿಗೆ ಕೇಳಿದ್ರೆ ಅವ್ರ ಹೆಸರು ಹೇಳಲ್ಲ. ಕಾರಣವೇನೆಂದರೆ ನಾಳಿನ ದಿನದಲ್ಲಿ ಮತ್ತೆ ಅವರ ಕುಟುಂಬದಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದ್ರೆ Calvary ಪ್ರೇಯರ್ ಟವರ್ನಲ್ಲಿ ಇಂತಹ ಪೇತ್ರನು ಎಂಬ ಸಹೋದರರಿದ್ದಾರೆ, ಆ ಬ್ರದರ್ ಪ್ರಾರ್ಥನೆ ಮಾಡುವುದಾದ್ರೆ ದೇವರು ಉತ್ತರಿಸುತ್ತಾರೆ.
ಆಗ ಪ್ರತಿಯೊಬ್ಬರು ಮಾಡೋದೇನೆಂದರೆ ಆ ಮನೆಯಲ್ಲಿ ಸಂಬಂಧಪಟ್ಟ ಎಲ್ಲ ಸಂಬಂಧಿಕರು ಫೋನ್ ಮಾಡಿ, ಪೇತ್ರ ಬ್ರದರ್ ಇದ್ದಾರೋ, ಇಲ್ಲವೇ ಯೋಹಾನ್ ಬ್ರದರ್ ಇದ್ದಾರೋ, ಇಲ್ಲವೇ ಅಬ್ರಹಾಂ ಬ್ರದರ್ ಇದ್ದಾರೋ? ಯಾಕೆ ಅದಕ್ಕಾಗಿ ಅವರೇ ಪ್ರಾರ್ಥಿಸಬೇಕು? ನೋ, ದೇವರ ನಾಮದಲ್ಲಿ ಎಲ್ಲಿ ಇಬ್ಬರು ಮೂವರು ಸೇರಿ ಐಕ್ಯತೆಯಿಂದ ಪ್ರಾರ್ಥನೆ ಮಾಡುತ್ತಾರೋ ಅವರ ಪ್ರಾರ್ಥನೆಯನ್ನು ದೇವರು ಲಾಲಿಸುತ್ತಾರೆ. ನನ್ನಂತಹ ಸೇವಕರಿರೋದು ಮನುಷ್ಯರನ್ನು ನಮ್ಮ ಕಡೆಗೆ ತಿರುಗಿಸಿಕೊಳ್ಳುವುದಕ್ಕಾಗಿ, ಸೆಳೆದುಕೊಳ್ಳುವುದಕ್ಕಾಗಿ ಅಲ್ವೇ ಅಲ್ಲ. ನನ್ನಂತಹ ದೀನ ಸೇವಕರಿರೋದು ಪ್ರತಿ ಮನುಷ್ಯನಿಗಿರುವಂತಹ ಪ್ರತಿ ಅವಶ್ಯಕತೆ ತೀರಿಸುವಂತಹ ದೇವರಿದ್ದಾರೆ. ಆ ದೇವರೇ ಕರ್ತನಾದ ಯೇಸುಕ್ರಿಸ್ತನು ಎಂದು ಯೇಸುವನ್ನು ತೋರಿಸುವುದಕ್ಕಾಗಿ, ಯೇಸುವಿನ ಕಡೆಗೆ ಆತನು ಸೃಷ್ಟಿಸಿರುವ ಮನುಷ್ಯರನ್ನು ತಿರುಗಿಸುವುದಕ್ಕಾಗಿಯೇ ನಮ್ಮಂತಹ ಸೇವಕರಿದ್ದೇವೆ ಹೊರತು ನಮ್ಮ ಕಡೆಗೆ ಸೆಳೆದುಕೊಳ್ಳುವುದಕ್ಕಾಗಲ್ಲ. ಯಾವುದೇ ಸೇವಕನಾಗಲಿ, ಯಾವುದೇ ಸೇವಕಳಾಗಲಿ ದೇವರ ಕಡೆಗೆ ಅಲ್ಲದೆ ತಮ್ಮ ಕಡೆಗೆ ಮನುಷ್ಯರನ್ನು ತಿರುಗಿಸಿಕೊಳ್ಳೋದಾದರೆ ಅದು ಒಳ್ಳೆಯ ಸೇವೆ ಅಲ್ಲ. ತಮ್ಮ ದೊಡ್ಡ ಸ್ಥಿತಿಯನ್ನೇ ಬಯಲ್ಪಡಿಸುವ ಪ್ರಯತ್ನ ಮಾಡುವುದಾದರೆ ಅವರು ಎಷ್ಟು ದೊಡ್ಡವರಾಗಿದ್ದಾರೆಂದು, ಎಷ್ಟು ದೊಡ್ಡ ಕೃಪೆಯ ವರವುಳ್ಳವರಾಗಿದ್ದಾರೆಂದು, ಎಷ್ಟು ಸ್ವಸ್ಥತೆಯ ಶಕ್ತಿಯುಳ್ಳವರಾಗಿದ್ದಾರೆಂದು, ಇಲ್ಲವೇ ಎಷ್ಟು ಅದ್ಭುತವಾದ ಪ್ರಸಂಗಿಕರಾಗಿದ್ದಾರೆಂದು ಅಂತಹ ಸೇವಕರ ನಾಮವನ್ನೇ ಜಪಿಸಿ ಭಜಿಸುವಂತೆ ಒಂದು ವೇಳೆ ಯಾರಾದರೂ ಮಾಡುತ್ತಿರುವುದಾದರೆ ಅದು ವಾಕ್ಯಾನುಸಾರವಾದ ಸೇವೆಯಲ್ಲ. ಅವರು ಫಿಲಿಪ್ಪನು ಪ್ರಕಟಿಸಿರುವ ಸುವಾರ್ತೆಯನ್ನು ಕೇಳಿದ್ರು. ಫಿಲಿಪ್ಪನ ಮುಖಾಂತರ ದೇವರು ನಡೆಸಿರುವ ಸೂಚಕ ಕ್ರಿಯೆಗಳನ್ನು ನೋಡಿದ್ರು. ನೋಡಿ ಫಿಲಿಪ್ಪನಿಗೆ ಆಹಾ ಓಹೋ ಅನ್ನಲಿಲ್ಲ. ಫಿಲಿಪ್ಪನು ಪ್ರಕಟಿಸಿರುವ ವಾಕ್ಯವನ್ನು ನಂಬಿದ್ರು. ಅದನ್ನೇ ದೇವರು ಮಾಡಲಿಚ್ಛಿಸ್ತಿರೋದು. ಈ ದಿನಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೆಲವೊಂದು ಜನ ಸೇವಕರು ವಾಕ್ಯವೇ ಬೋಧಿಸಲ್ಲ. ಕೆಲವೊಂದು ಸೇವಕರು ವಾಕ್ಯ ಸಾರುತ್ತಾ ಮಾತಾಡುವಾಗ ಏನ್ ಮಾತಾಡ್ತಿದ್ದಾರೆಂದು ಅರ್ಥವಾಗಲ್ಲ. ದೊಡ್ಡ ದೊಡ್ಡ ಸೇವೆ ಬೇರೆ ಇಟ್ಕೊಂಡಿದ್ದಾರೆ. ಜನರಿಗೆ ಕನ್ವಿನ್ಸ್ ಮಾಡುವುದರ ಬದಲಿಗೆ ಕನ್ಫ್ಯೂಸ್ ಮಾಡಿ ಬಿಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ನನಗೇನಾದರೂ ಸ್ವಲ್ಪ ಸಮಯ ಸಿಕ್ಕಾಗ ಏನ್ ವಾಕ್ಯ ಸಾರ್ತಿದ್ದಾರೆ ನೋಡೋಣ, ಸ್ವಲ್ಪ ಹೊತ್ತು ಟಿವಿಯಲ್ಲಿ ವಾಕ್ಯ ಕೇಳಿದ್ರೆ ನನಗೆ BP ಬಂದ್ಬಿಟ್ಟು ಸ್ವಲ್ಪ ಅನೀಸಿಯಂತೆ ಫೀಲ್ ಆಗಿ ತಕ್ಷಣವೇ ಆಫ್ ಮಾಡಿಬಿಡ್ತೇನೆ. ಅಲ್ಲಿಯವರೆಗೂ ಆ ಸೇವಕನ ಕುರಿತು ಒಳ್ಳೆ ಅಭಿಪ್ರಾಯ ಹೊಂದಿರುವಂತಹ ನನಗೆ ಏನಿದು, ಇವರು ಏನ್ ಮಾತಾಡ್ತಿದ್ದಾರೆ, ಯಾವ ಆಧಾರ ಇಲ್ಲದೆ ಮಾತಾಡ್ತಿದ್ದಾರೆ ಇವರು, ಎಲ್ಲೋ ಸ್ಟಾರ್ಟ್ ಮಾಡಿ ಎಲ್ಲೋ ಹೋಗ್ತಿದ್ದಾರೆ ಅವರು, ಏನದು ಬಾಯಿಗೆ ಬಂದಂತೆ ಹೇಳ್ತಿದಾರಲ್ಲವೇ, ಅದರಲ್ಲೂ ಪರಿಶುದ್ಧ ಸತ್ಯವೇದ ಹೀಗೆ ಹೇಳ್ತದೆ ಎಂದು ಹೇಳ್ತಿದಾರಲ್ಲವೇ. ಸ್ವಲ್ಪ ಹೊತ್ತು ಅದೆಲ್ಲ ಕೇಳಿದ ನಂತರ ಒಂದು ವಿಧವಾದಂತಹ ಅನೀಸಿನೆಸ್, ಒಂಥರ ಬೇಸರ ಆಗುತ್ತೆ. ಆ ಸೇವಕ ಏನಾದರೂ ಮತ್ತೆ ಟಿವಿಯಲ್ಲಿ ಪ್ರತ್ಯಕ್ಷನಾದರೆ ಒಂಥರ ಭಯ, ಮತ್ತೆ ಶುರು ಮಾಡಿಕೊಂಡ ಪ್ರಸಂಗ ಜನರಿಗೆ ಕನ್ಫ್ಯೂಸ್ ಮಾಡುವುದಕ್ಕಾಗಿ ಎಂಬ ಭಾವನೆ ನನಗುಂಟಾಗುವುದನ್ನು ನೋಡುವಾಗ ಭಯವೆನಿಸುತ್ತೆ. ಹಾಗಂತ ಸತೀಶ್ ಕುಮಾರ್ ಒಬ್ಬರೇ ಮೇಲಿನಿಂದ ಇಳಿದು ಬಂದಿದ್ದಾರೆ, ಸತೀಶ್ ಕುಮಾರ್ ಒಬ್ಬರಿಗೆ ಮಾತ್ರ ವಾಕ್ಯ ಸರಿಯಾಗಿ ಸಾರಲು ಬರುತ್ತೆ ಎಂಬುದಾಗಿ ನಾನೇನಾದರೂ ಅಂದುಕೊಂಡ್ರೆ ನನ್ನಂತಹ ಅಮಾಯಕನು ಮತ್ತೊಬ್ಬನಿಲ್ಲ. ದೇವರು ನಮ್ಮ ದೇಶಕ್ಕೆ ಅದ್ಭುತವಾದ ಸೇವಕರನ್ನು ಕೊಟ್ಟಿದ್ದಾರೆ.
ವಾಕ್ಯವನ್ನು ಅದ್ಭುತವಾಗಿ ಸಾರುವಂತಹ ಅದ್ಭುತವಾದ ವಾಕ್ಯೋಪದೇಶಕರನ್ನು ದೇವರು ಕೊಟ್ಟಿದ್ದಾರೆ. ಯಾರು ವಾಕ್ಯಾನುಸಾರವಾಗಿ ಪವಿತ್ರಾತ್ಮನ ಸಹಾಯದಿಂದ ವಾಕ್ಯ ಬೋಧಿಸುತ್ತಿದ್ದಾರೆಂದು ಗುರುತಿಸುವ ಜವಾಬ್ದಾರಿಕೆ ಕೇಳುವಂತಹ ನಿಮ್ಮೆಲ್ಲರ ಮೇಲಿದೆ. ದಯವಿಟ್ಟು ಈ ವಿಷಯ ಗಂಭೀರವಾಗಿ ಪರಿಗಣಿಸಬೇಕೆಂದು ಬಯಸುತ್ತೇನೆ. ಯಾರ ವಾಕ್ಯ ಸಂದೇಶವು ನಿಮ್ಮ ಕಿವಿಗೆ ಇಂಪಾಗಿರುತ್ತದೋ ಇಲ್ಲವೇ ನಿಮ್ಮ ಹೃದಯ ಬದಲಾಯಿಸುತ್ತದೋ ಎಂದು ಗ್ರಹಿಸುವ ಜವಾಬ್ದಾರಿಕೆ ನಿಮ್ಮದಾಗಿದೆ. ಯಾರ ವಾಕ್ಯ ಸಂದೇಶವು ಶರೀರ ಸಂಬಂಧವಾದ ಆಶೀರ್ವಾದಗಳನ್ನು ಕೊಡುತ್ತದೋ ಇಲ್ಲವೇ ಆತ್ಮ ಸಂಬಂಧವಾದ ಸ್ವಸ್ಥತೆಯನ್ನು ಕೊಡುತ್ತದೋ ಎಂದು ಗ್ರಹಿಸಬೇಕಾದ ಜವಾಬ್ದಾರಿಕೆ ನಿಮ್ಮದಾಗಿದೆ. ಶರೀರವು ಮಣ್ಣಿನಿಂದ ಬಂದಿದೆ, ಮತ್ತೆ ಮಣ್ಣಿಗೆ ತಿರುಗಿ ಹೋಗುತ್ತೆ. ಆದರೆ ಆತ್ಮ ದೇವರ ಬಳಿಯಿಂದ ಬಂದಿದೆ, ಮತ್ತೆ ತಿರುಗಿ ಅಲ್ಲಿಗೆ ಹೋಗಬೇಕು. ಆದರೆ ಈ ಲೋಕ ಮಾಲಿನ್ಯ ಅಂಟಿಸಿಕೊಂಡಿರೋದ್ರಿಂದ ದೇವರ ಬಳಿಗೆ ತಿರುಗಿ ಹೋಗಬೇಕಾದ ಆತ್ಮ ದೇವರ ಬಳಿಗೆ ಹೋಗಲಾರದಂತೆ ದೆವ್ವಗಳಿಗೋಸ್ಕರ ಸೃಷ್ಟಿಸಿರುವಂತಹ ಆ ನರಕಕ್ಕೆ ಹೋಗುವ ಚಾನ್ಸ್ ಇದೆ. ಅದಕ್ಕಾಗಿಯೇ ಪ್ರಿಯ ಸಹೋದರ ಸಹೋದರಿಯರೇ, ಶರೀರ ಸಂಬಂಧವಾದ ಆಶೀರ್ವಾದಗಳಿಗಿಂತಲೂ ಆತ್ಮ ಸಂಬಂಧವಾದ ಆಶೀರ್ವಾದಗಳಿಗೋಸ್ಕರ ಪ್ರಯತ್ನಿಸುವಂಥದ್ದು, ಪರಿಶ್ರಮ ಪಡೋದು, ಪ್ರಯಾಸ ಪಡೋದು, ಪ್ರಾರ್ಥಿಸುವಂಥದ್ದು ಒಳ್ಳೆಯದು. ಅದು ಸಮರಿಯ ಪಟ್ಟಣ, ಅನ್ಯರಿಂದ ತುಂಬಿಕೊಂಡಿರುವಂತಹ ಪಟ್ಟಣ. ಸುವಾರ್ತಿಕನಾದ ಫಿಲಿಪ್ಪನು ಆ ಪ್ರಾಂತ್ಯಕ್ಕೆ ಹೋದಾಗ ವಾಕ್ಯವನ್ನು ಬೋಧಿಸುತ್ತಾನೆ. ದೇವರು ಸೂಚಕ ಕಾರ್ಯಗಳ ಮೂಲಕ ಆ ವಾಕ್ಯವನ್ನು ದೃಢಪಡಿಸುತ್ತಾರೆ. ಫಲಿತವಾಗಿ ಜನರು ಆ ವಾಕ್ಯದಲ್ಲಿ ನಂಬಿಕೆಯನ್ನು, ಲಕ್ಷ್ಯವನ್ನು ಇಡುತ್ತಾರೆ. ಯಾವಾಗ ಅವರು ವಾಕ್ಯದಲ್ಲಿ ನಂಬಿಕೆ ಇಟ್ಟರೋ ಅಥವಾ ಲಕ್ಷ್ಯವಿಟ್ಟರೋ ಏನಾಯಿತು? ಅನೇಕರಿಗೆ ಹಿಡಿದಿರುವ ಅಪವಿತ್ರಾತ್ಮಗಳು ಗಟ್ಟಿಯಾಗಿ ಕೂಗಿಕೊಂಡು ಅವರನ್ನು ಬಿಟ್ಟು ಹೋದವು. ಪಾರ್ಶ್ವವಾಯುವುಳ್ಳವರು, ಕುಂಟರು, ಹೀಗೆ ಅನೇಕರು ಸ್ವಸ್ಥತೆ ಹೊಂದಿದರು. ದುರಾತ್ಮಗಳು ಅವರನ್ನು ಬಿಟ್ಟು ಹೋದವು, ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದವು. ಈ ದಿನ ಮನುಷ್ಯ ಪಾಪದಲ್ಲಿ ಜೀವಿಸಲು ಪ್ರಧಾನ ಕಾರಣ ಅಪವಿತ್ರಾತ್ಮಗಳು. ಈ ದಿನ ಮನುಷ್ಯ ಅಪವಿತ್ರವಾದ ಕಾರ್ಯಕಲಾಪಗಳಲ್ಲಿ ಮುಳುಗಿ ತೇಲಾಡಲು ಪ್ರಧಾನ ಕಾರಣ ಅಪವಿತ್ರಾತ್ಮ. ಒಂದು ವಿಷಯ ಕೇಳಿ, ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ ಅಪವಿತ್ರವಾದ ಕಾರ್ಯಕಲಾಪಗಳಲ್ಲಿ ಮುಳುಗಿ ತೇಲಾಡುತ್ತಾ ಇದ್ದೀರೋ, ಅಪವಿತ್ರವಾದ ಚೇಷ್ಟೆಗಳು, ಅಪವಿತ್ರವಾದಂತಹ ನೋಟಗಳು, ಅಪವಿತ್ರವಾದಂತಹ ಹಾಡುಗಳು, ಅಪವಿತ್ರವಾದಂತಹ ಕೆಲಸಗಳು, ಅಪವಿತ್ರವಾದಂತಹ ಪರಿಚಯಗಳು, ಅಪವಿತ್ರವಾದಂತಹ ಪರಿಚರ್ಯಗಳು ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ನಡೆಯುತ್ತಾ ಇರುವುದಾದರೆ ಒಂದು ವಿಷಯ ಗಮನಿಸಬೇಕು. ಅಪವಿತ್ರ ಆತ್ಮನು ನಿಮ್ಮೊಳಗಿದ್ದುಕೊಂಡು ಈ ಎಲ್ಲಾ ವಿಷಯಗಳನ್ನು ಮಾಡಿಸುತ್ತಿದ್ದಾನೆ ಎಂಬ ಸತ್ಯ ಗ್ರಹಿಸುವುದಾದರೆ ಒಳ್ಳೆಯದು.
ನಿಮ್ಮೊಳಗೆ ಅಪವಿತ್ರತೆ, ಅಪವಿತ್ರಾತ್ಮ ಇರುವವರೆಗೂ ನೀವು ಸಂತೋಷವಾಗಿ ಜೀವಿಸಲು ಸಾಧ್ಯವಿರಲ್ಲ. ಜಾಗ್ರತೆಯಿಂದ ಕೇಳ್ರಿ. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ಭಕ್ತರೆಂದು, ಆತ್ಮಿಕರೆಂದು, ಕ್ರೈಸ್ತರೆಂದು ಘೋಷಿಸಿಕೊಳ್ಳುತ್ತಾರೆ. ಆದರೆ ಅವರಲ್ಲಿ ಸಂತೋಷವಿಲ್ಲ, ಅವರಲ್ಲಿ ಸಮಾಧಾನವೂ ಇಲ್ಲ, ಅವರಲ್ಲಿ ಸಂತೃಪ್ತಿಕರವಾದ ಜೀವಿತವೂ ಇಲ್ಲ, ಅವರಿಗೆ ಯಾವ ಸಾಕ್ಷಿಯೂ ಇರಲ್ಲ. ಕಾರಣ ಗೊತ್ತಾ ಪ್ರಿಯರೇ? ಅಪವಿತ್ರತೆ. ಯಾವ ವ್ಯಕ್ತಿಯಲ್ಲಿ ಅಪವಿತ್ರತೆ ಇರುತ್ತದೋ, ಅಂದರೆ ಯಾವ ವ್ಯಕ್ತಿ ಅಪವಿತ್ರ ಆತ್ಮನೊಂದಿಗೆ ಸಂಬಂಧದಲ್ಲಿರುತ್ತಾನೋ ಆ ವ್ಯಕ್ತಿ ಅಪವಿತ್ರವಾದ ಕಾರ್ಯಕಲಾಪಗಳಲ್ಲಿ ಮುಳುಗಿ ತೇಲಾಡ್ತಾನೆ. ಯಾವ ವ್ಯಕ್ತಿ ಅಪವಿತ್ರವಾದ ಜೀವಿತ ಜೀವಿಸುತ್ತಾನೋ ಆ ವ್ಯಕ್ತಿ ಸಂತೋಷವಾಗಿರಲು ಸಾಧ್ಯವಿರಲ್ಲ ಎಂಬ ಈ ವಿಷಯ ಮರೆಯಬೇಡಿರಿ. ಯಾವಾಗಲೂ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳ್ತೇನೆ, ನೆನಪಿನಲ್ಲಿಟ್ಕೊಳ್ಳಿ. Holiest man is a happiest man. ಚಿಕ್ಕ ಮಕ್ಕಳನ್ನು ನೋಡಿರಿ. ಅವರು ಬೆಳ್ಳಗಾಗಿರುವ ಮಕ್ಕಳಾಗಿರಲಿ, ಕಪ್ಪಾದ ಮಕ್ಕಳಾಗಿರಲಿ, ಯಾವುದೇ ಮಕ್ಕಳಾಗಿರಲಿ, ಚಿಕ್ಕ ಮಕ್ಕಳನ್ನು ನೋಡಿರಿ. ನೀವು ಯಾವತ್ತೇ ಹೋಗಿ ಅವರಿಗೆ ಮಾತಾಡಿಸುವ ಪ್ರಯತ್ನ ಮಾಡುವಾಗ ಅವರು ನಗುತ್ತಾ ಇರುತ್ತಾರೆ. ಇಲ್ಲ ಬ್ರದರ್, ನಮ್ಮ ಮಗ ಯಾವಾಗ ನೋಡಿದ್ರೂ ಅಳುತ್ತಲೇ ಇರ್ತಾನೆ ಬ್ರದರ್, ಯಾವಾಗ ನೋಡಿದ್ರೂ ಅಳುತ್ತಾನೆ ಇರ್ತಾನೆ, ಏನ್ ಮಾಡೋಣ, ಹುಟ್ಟಿದ್ರೂ ಹುಟ್ಟಿದ ನಿಮ್ಮಂತಹ ತಾಯಿಗೆ ಹುಟ್ಟಿದ, ಅವನ ಕರ್ಮ ಅಷ್ಟೇ ಅನ್ನುತ್ತೀರಾ? ಕೆಲವೊಮ್ಮೆ ಅನಾರೋಗ್ಯದಿಂದ ಮಕ್ಕಳು ಅಳಬಹುದು, ಅದನ್ನು ಅಲ್ಲಗಳೆಯುತ್ತಿಲ್ಲ. ಕೆಳಗಡೆ ಪೂರ್ತಿ ಒದ್ದೆ ಆಗುತ್ತೆ, ತಣ್ಣಗಾಗಿರುತ್ತೆ, ಅಳುತ್ತಾನೆ. ತಾಯಿ ಬದಲಾಯಿಸೋದೇ ಇಲ್ಲ. ಟಿವಿ ಚಾನಲ್ ಬದಲಾಯಿಸಲು ಟೈಮ್ ಇರುತ್ತೆ, ಆದರೆ ಆ ಡೈಪರ್ ಮಾತ್ರ ಬದಲಾಯಿಸಲು ತಾಯಿಗೆ ಟೈಮೇ ಇರಲ್ಲ. ಇದ್ದೀರಾ ಇಂಥವರು? ಆ ಮಗುವಿಗೆ ಪಾಪ ಇರುವೆ ಕಚ್ಚುತ್ತಾ ಇರುತ್ತೆ. ಆ ಇರುವೆ ಕಚ್ಚಿದ್ದಕ್ಕೆ ಮಗು ಕಿರ್ಚಿ ಕಿರ್ಚಿ ಅಳುವಾಗ ತಾಯಿ ಬಂದು ಮಗುವಿಗೆ ಹೊಡೆಯುತ್ತಾಳೆ. ಆ ಕಡೆ ಇರುವೆ ಕಚ್ಚಿತ್ತು, ಈ ಕಡೆ ಅಮ್ಮ ಹೊಡೆದಳು. ಪಾಪ ಮಧ್ಯದಲ್ಲಿ ನರಳಾಡುವ ಮಕ್ಕಳು ಎಷ್ಟು ಜನ ಇಲ್ಲ ಪ್ರಿಯರೇ. ಇದೆಲ್ಲದಕ್ಕೆ ಕಾರಣವೇನೆಂದರೆ ಸೋಮಾರಿತನ. ಇದೆಲ್ಲದಕ್ಕೆ ಕಾರಣವೇನೆಂದರೆ ಲೋಕಾನುಸಾರವಾದ ಜೀವಿತದಲ್ಲಿ ಮುಳುಗಿ ತೇಲಾಡೋದು. ಮತ್ತೆ ಅದೇ ಪಾಯಿಂಟ್ಗೆ ಬರ್ತೇನೆ. ಚಿಕ್ಕ ಮಕ್ಕಳನ್ನು ನೀವು ನೋಡುವಾಗ ನಗುತ್ತಾ ಇರ್ತಾರೆ. ಅವರ ನಗುವಿಕೆಯಲ್ಲಿ ಎಷ್ಟೋ ಪವಿತ್ರತೆ ಇರುತ್ತೆ, ಅವರ ನಗುವಿಕೆಯಲ್ಲಿ ಎಷ್ಟೋ ಪ್ರಶಾಂತತೆ ಇರುತ್ತೆ. ಯಾಕೆ ನಗುತ್ತಾರೆ ಗೊತ್ತಾ? ಅವರ ಹೃದಯ ಕಪಟವಾಗಿರಲ್ಲ. ನಾವು ಕೂಡ ನಗ್ತೇವೆ, ತೋರ್ವಿಕೆಗೆ ನಗ್ತೇವೆ, ಹಿಂದೆ ಕುಣಿ ಅಗೆಯುತ್ತೇವೆ. ತೋರ್ವಿಕೆಗೆ ನಗುತ್ತಾ ಇರ್ತೇವೆ, ಒಳಗಡೆ ಪ್ರತೀಕಾರ ಬೆಳೆಸ್ಕೊಳ್ತೇವೆ. ತೋರ್ವಿಕೆಗೆ ನಗುತ್ತಾ ಇರ್ತೇವೆ, ಎದುರಿರುವಂಥವರನ್ನು ಕಾಲಿನಿಂದ ತುಳಿಯುವ ಪ್ರಯತ್ನ ಮಾಡ್ತೇವೆ. ನಮ್ಮ ನಗು ಕಪಟವಾದ ನಗು. ಇದು ವಾಸ್ತವ ಅಲ್ಲ ಅಂತೀರಾ? ಮನಸ್ಸಲ್ಲಿ ನಗು ಬರದಿದ್ರೂ ಸಹ ತೋರ್ವಿಕೆಗಾಗಿ ತಂದುಕೊಳ್ತೇವೆ, ನಟನೆಯಿಂದ ಕೂಡಿದ ನಗು. ಆದರೆ ಚಿಕ್ಕ ಮಕ್ಕಳು ಹಾಗೆ ನಗೋದಿಲ್ಲ. ಯಾಕೆಂದರೆ ಅವರ ಹೃದಯವು ನಿರ್ಮಲವಾಗಿರುತ್ತೆ, ಅದಕ್ಕಾಗಿಯೇ ನಗುತ್ತಾ ಇರ್ತಾರೆ. ಎರಡನೇದು, ಆ ಚಿಕ್ಕ ಮಕ್ಕಳನ್ನು ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡೋದಾದರೆ, ನೀವು ಯಾರಾಗಿದ್ರೂ ಸಹ, ನೀವು ಕಳ್ಳನಾಗಿರ್ಬೋದು, ಮೋಸಗಾರನಾಗಿರ್ಬೋದು, ಕೆಟ್ಟವರಾಗಿರಬಹುದು, ಪಾಪಾತ್ಮನಾಗಿರ್ಬೋದು, ನೀವು ಯಾರೇ ಆಗಿರಬಹುದು, ಆ ಮಕ್ಕಳ ಕಣ್ಣಿಗೆ ಭೂತನಂತೆ ಇರಬಹುದು. ನೀವು ಆ ಮಗುವಿನ ಬಳಿಗೆ ಹೋಗಿ ನೀವು ನಿಂತ್ಕೊಂಡು ಆ ಮಗುವಿಗೆ ಟಚ್ ಮಾಡಿ ಆಟ ಆಡಿಸುವ ಪ್ರಯತ್ನ ಮಾಡಿ, ಆ ಮಗು ನಿಮ್ಮನ್ನು ನೋಡಿ ನಗುತ್ತೆ. ನೀವು ಪಾಪಿಷ್ಟನಾಗಿದ್ರೂ ನಗುತ್ತೆ, ನೀವು ಎಷ್ಟೇ ಕೆಟ್ಟವನಾಗಿದ್ರೂ ನಗುತ್ತೆ, ನೀವು ಯಾರಾಗಿದ್ರೂ ಏನು, ಅದು ಅಪ್ರಸ್ತುತ ನನಗೆ. ನನ್ನ ಮನಸ್ಸೇನೆಂದರೆ ಮನಪೂರ್ವಕವಾಗಿ ನಗೋದು, ನಗುತ್ತೇನೆ ಅನ್ನುತ್ತೆ. ಎದುರಿರುವವರ ಜೀವಿತದೊಂದಿಗೆ ಸಂಬಂಧವಿರಲಾರದೆ ಆ ಚಿಕ್ಕ ಮಗು ನಿಷ್ಕಲ್ಮಶದಿಂದ ನಗುತ್ತೆ. ಕಾರಣವೇನೆಂದರೆ ಇನ್ನೂ ಕಲ್ಮಶವಾಗಲಿಲ್ಲ ಪ್ರಿಯರೇ ಆ ಮಗುವಿನ ಹೃದಯ. ಯಾವ ವ್ಯಕ್ತಿಯ ಹೃದಯ ಕಲ್ಮಶವಾಗಲಾರದಂತೆ ಇರುತ್ತದೋ, ಲೋಕದಲ್ಲಿ ಬೆರೆಯಲಾರದೆ ಇರುತ್ತದೋ, ಆ ವ್ಯಕ್ತಿ ಮನಪೂರ್ವಕವಾಗಿ ನಗುತ್ತಾನೆ, ಮನಪೂರ್ವಕವಾಗಿ ಸಂತೋಷಿಸುತ್ತಾನೆ. ಪ್ರಿಯರೇ, ನಿಮ್ಮಲ್ಲಿಯೂ ಯಾರಾದರೂ ಸಂತೋಷವನ್ನು ಕೋರಿಕೊಳ್ಳುವವರಿದ್ದೀರೋ? ನಾನು ಮನಪೂರ್ವಕವಾಗಿ ಸಂತೋಷಿಸಬೇಕು ಎಂದು ಆಶಿಸುತ್ತಿದ್ದೇನೆ ಎನ್ನುವಂಥವರು ಒಮ್ಮೆ ಕೈ ತೋರಿಸುವೀರಾ? Right. Then who is the happiest man? The holiest man is a happiest man. ಪರಿಶುದ್ಧನಾಗಿ ಜೀವಿಸುವಂಥವನು ಸಂತೋಷವಾಗಿ ಜೀವಿಸುತ್ತಾನೆ. ನೀವು ಸಂತೋಷವಾಗಿ ಜೀವಿಸಬೇಕಾದರೆ ಅಪವಿತ್ರ ಆತ್ಮ ನಿಮ್ಮನ್ನು ಬಿಟ್ಟು ಬಿಟ್ಟು ಹೋಗಬೇಕು. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಪ್ರತಿಯೊಬ್ಬರು ದೇವರೇ ತಮ್ಮ ಹೃದಯವನ್ನು ಪರಿಶೀಲಿಸಿಕೊಂಡು, ಪರಿಶೋಧಿಸಿಕೊಂಡು, ಪ್ರತಿಯೊಂದು ಪಾಪದಿಂದ ತಮ್ಮನ್ನು ತಾವು ಪ್ರತ್ಯೇಕಪಡಿಸಿಕೊಂಡು ಪರಿಶುದ್ಧರಾಗಿ ಜೀವಿಸುವುದರ ಮೂಲಕ ನೀವು ಅನುಗ್ರಹಿಸುವ ಶಾಂತಿ, ಸಂತೋಷ, ಸಮಾಧಾನ ಸಮೃದ್ಧಿಯಾಗಿ ಹೊಂದಿಕೊಳ್ಳುವಂತೆ ಸಹಾಯ ಮಾಡಬೇಕೆಂದು ಕೋರಿಕೊಳ್ಳುತ್ತೇವೆ. ಪಾಪವನ್ನು ನಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ತೋರ್ವಿಕೆಗೆ ಭಕ್ತರಾಗಿ ಕಾಣಿಸುವುದಾದರೆ ನೇರವಾಗಿ ನರಕಕ್ಕೆ ಹೋಗ್ತೇವೆ ಎನ್ನುವುದು ವಾಸ್ತವ. ನಟಿಸುವ ಜೀವಿತದಿಂದ ಬಿಡಿಸಿ ನರಕಕ್ಕೆ ಹೋಗುತ್ತಿರುವ ನಮ್ಮನ್ನು ರಕ್ಷಿಸಿ ನಿಜವಾದ ಆತ್ಮಿಕರಾಗಿ, ನಿಷ್ಕಲ್ಮಶವಾದಂತಹ ಮನಸಾಕ್ಷಿಯುಳ್ಳವರಾಗಿ, ನಿಸ್ವಾರ್ಥತೆಯಿಂದ ನಿಮ್ಮನ್ನು ಸೇವಿಸುವ ಭಾಗ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. 10 ಜನರ ನಡುವೆ, 100 ಜನರ ನಡುವೆ, ಸಾವಿರಾರು ಜನರ ನಡುವೆ ಮಾಡುವ ಸೇವೆ ಎಷ್ಟು ಬೆಲೆಯುಳ್ಳದಾಗಿದೆ ಎಂದು ಏಕಾಂತವಾಗಿ ಒಬ್ಬ ವ್ಯಕ್ತಿಯ ಬಳಿಗೆ ಹೋಗಿ ನಿಮ್ಮ ಕುರಿತಾದ ಸತ್ಯ ತಿಳಿಯಪಡಿಸುವಂಥದ್ದು ನಿಮ್ಮ ದೃಷ್ಟಿಯಲ್ಲಿ ಅಷ್ಟೇ ಬೆಲೆಯುಳ್ಳದಾಗಿದೆ ದೇವರೇ. ಈ ಸೇವೆ ಯಾರು ಬೇಕಾದರೂ ಮಾಡಬಹುದು. ಎಲ್ಲರೂ ಮಾಡಬೇಕಾದ ಸೇವೆಯನ್ನು ಎಲ್ಲರಿಗೂ ನೀವು ಕೊಟ್ಟಿದ್ದೀರಿ. ಈ ಸೇವೆಯನ್ನು ನಿರ್ಲಕ್ಷ್ಯ ಮಾಡದಂತೆ ಪರ್ಸನಲ್ ಇವ್ಯಾಂಜಲಿಸಂ, ವ್ಯಕ್ತಿಗತ ಸೇವೆ, ವ್ಯಕ್ತಿಗತ ಸುವಾರ್ತೆ ಸೇವೆ, ಸಾಕ್ಷಿಯನ್ನು ಹಂಚಿಕೊಳ್ಳುವ ಸೇವೆ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀರಿ. ಈ ಅದ್ಭುತವಾದ ಸೇವೆ ಪ್ರತಿಯೊಬ್ಬರೂ ಮಾಡಿ ನಿಮ್ಮನ್ನು ಸಂತೋಷಪಡಿಸುವಂತಹ, ನಿಮ್ಮ ರಾಜ್ಯ ವಿಸ್ತರಿಸುವಂತಹ ಮಹಾಕೃಪೆ ಈ ದಿನ ವಾಕ್ಯ ಕೇಳಿರುವ ಪ್ರತಿಯೊಬ್ಬರಿಗೂ ದಯಪಾಲಿಸಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.